ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ತ್ರಿಕಾಲ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ಇವತ್ತು ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಕಬ್ಬಾಳು ಗ್ರಾಮದ ಇತಿಹಾಸ. ಶೇಕಡ ತೊಂಬತ್ತು ಪರ್ಸೆಂಟ್ ಜನಕ್ಕೆ ಈ ಇತಿಹಾಸ ಗೊತ್ತಿಲ್ಲ ಅನ್ಕೋತೀನಿ. ಅಕಸ್ಮಾತ್ ಗೊತ್ತಿದ್ರೂ ನಿಮ್ಮ ಮುಂದೆ ಈ ವಿಷಯನ ತಂದಿಡ್ತಾ ಇದ್ದೀನಿ. ವೀಕ್ಷಕರೇ, ಅದೇನಪ್ಪ ಅಂತಂದ್ರೆ ಕಬ್ಬಾಳಲ್ಲಿ ಒಂದು ಕೋಟೆ ಇದೆ. ಆ ಕೋಟೆಗೂ ಚನ್ನಪಟ್ಟಣದ ಜಗದೇವರಾಯ ಅನ್ನುವ ಪಾಳ್ಯಗಾರನಿಗೂ ಇರುವಂಥ ಸಂಬಂಧ ಆದರೂ ಏನು? ಕಬ್ಬಾಳು ಗ್ರಾಮಕ್ಕೂ ಮೈಸೂರಿನ ಒಡೆಯರ್ಗೂ ಇರುವಂಥ ಸಂಬಂಧ ಆದರೂ ಏನು? ಇತಿಹಾಸದಲ್ಲಿ ಕಬ್ಬಾಳನ್ನು ಯಾವ ರೀತಿ ಕರೀತಾ ಇದ್ರು? ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಕಬ್ಬಾಳು ಗ್ರಾಮ ಎಂಬ ಇದು ಒಂದು ಸಣ್ಣ ಹಳ್ಳಿಯಾಗಿದೆ. ಆದರೆ ಇತಿಹಾಸದಲ್ಲಿ ಕಬ್ಬಾಳು ಗ್ರಾಮವನ್ನು ಕಬ್ಬಾಳು ದುರ್ಗ ಅಂತ ಕರೀತಾ ಇದ್ರು. ದುರ್ಗ ಅಂತ ಯಾಕಪ್ಪ ಕರೀತಾರೆ ಅಂದರೆ ಇದು ರುದ್ರ ರಮಣೀಯವಾದಂತಹ ಒಂದು ಬೆಟ್ಟ ಗುಡ್ಡಗಳಿಂದ ಕೂಡಿರುವಂತಹ ಪ್ರದೇಶವಾಗಿದೆ. ಅದರಲ್ಲೂ ಕಬ್ಬಾಳು ಕೋಟೆ ಏಳು ಸುತ್ತಿನ ಕೋಟೆ ಅಂತ ಕರೀತಾ ಇದ್ರು ಅಂತ ನಿಮಗೆ ಗೊತ್ತಾ? ಇತಿಹಾಸದಲ್ಲಿ ಇದೆ. ಕಬ್ಬಾಳು ದುರ್ಗವನ್ನು ಏಳು ಸುತ್ತಿನ ಕೋಟೆ ಅಂತ ಕರೀತಾ ಇದ್ರಂತೆ. ಏಳನೇ ಶತಮಾನದಿಂದ ಒಂಬತ್ತನೇ ಶತಮಾನದ ನಡುವೆ ಇರುವಂತಹ ಕಾಲಘಟ್ಟದಲ್ಲಿ ಈ ಕೋಟೆ ನಿರ್ಮಾಣ ಆಯಿತು ಅಂತ ಹೇಳ್ಬೋದು. ಆದರೂ ಕೂಡ ಇತಿಹಾಸ ತಜ್ಞರಲ್ಲಿ ಈ ಕೋಟೆಯನ್ನು ನಿರ್ಮಿಸಿದವರು ಯಾರು ಅಂತ ಕೇಳಿದ್ರೆ ಅವರಲ್ಲೇ ಹಲವಾರು ಭಿನ್ನಾಭಿಪ್ರಾಯವಿದೆ. ಕೆಲ ಇತಿಹಾಸಕಾರರು ಹೇಳ್ತಾರೆ ಇದು ಚೋಳರ ಕಾಲದಲ್ಲಿ ನಿರ್ಮಾಣವಾಗಿರುವ ಕೋಟೆ ಅಂತ ಹೇಳ್ತಾರೆ. ಆದರೆ ಇದು ಹೊಯ್ಸಳರ ಕಾಲದ್ದು ಅಂದ್ಬಿಟ್ಟು ಇನ್ನು ಕೆಲವರು ಇತಿಹಾಸಕಾರರು ಹೇಳ್ತಾರೆ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ, ದಾಖಲೆಗಳ ಪ್ರಕಾರ ಚನ್ನಪಟ್ಟಣದ ಜಗದೇವರಾಯ ಎಂಬ ಒಬ್ಬ ಸಾಮಂತ ಅಧಿಕಾರಿ ಒಬ್ಬ ಇರ್ತಾನೆ, ಅಥವಾ ಸಾಮಂತ ನಾಯಕ ಅಂತ ಹೇಳ್ಬೋದು. ಇವನು ಯಾರಿಗಪ್ಪ ಸಾಮಂತ ಅಂದರೆ ವಿಜಯನಗರ ಕಾಲಕ್ಕೆ ಇವನು ಸಾಮಂತ ದೊರೆಯಾಗಿ ತನ್ನ ಸೇವೆಯನ್ನು ಸಲ್ಲಿಸ್ತಾ ಇರ್ತಾನೆ. ಚನ್ನಪಟ್ಟಣದ ಸಾಮಂತ ದೊರೆ ಅಥವಾ ಪಾಳ್ಯಗಾರ ಅನ್ಸ್ಕೊಂಡಿರುವಂತಹ ಜಗದೇವರಾಯನ ಮಾವ ತಿಮ್ಮರಾಜ ಅಂತ ಒಬ್ರು ಇರ್ತಾರೆ. ಅವರು ಪೆನುಗೊಂಡ ದೇಶವನ್ನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಅವರು ಕೂಡ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ತಿಮ್ಮರಾಜರವರು ಈ ಜಗದೇವರಾಯರನ್ನು ಪೆನುಗೊಂಡ ಯುದ್ಧಕ್ಕೆ ಆಹ್ವಾನ ಮಾಡುತ್ತಾರೆ. ಅಂದರೆ ಯಾವ ಥರನಪ್ಪ ಅಂದರೆ ಪೆನುಗೊಂಡ ದೇಶವನ್ನು ಬಿಜಾಪುರ ಮತ್ತು ಅಹಮದ್ ನಗರದ ಸುಲ್ತಾನರು ಆಕ್ರಮಣ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ಷಡ್ಯಂತ್ರ ಹೂಡಿರ್ತಾರೆ. ಹಾಗಾಗಿ ವಿಜಯನಗರದ ಹಲವಾರು ಸಾಮಂತ ದೊರೆಗಳು ಮತ್ತು ಪಾಳೆಗಾರರನ್ನು ಆಹ್ವಾನ ಮಾಡಿರ್ತಾರೆ. ಅದರಲ್ಲಿ ಚನ್ನಪಟ್ಟಣದ ಪಾಳೆಗಾರ ಕೂಡ ಒಬ್ಬ, ಅವನೇ ಜಗದೇವರಾಯ. ಆ ಸಾಲದಕ್ಕೆ ಪೆನುಗೊಂಡ ರಾಜ್ಯವನ್ನು ಆಳ್ವಿಕೆ ಮಾಡುತ್ತಿರುವುದು ಸ್ವತಃ ಮಾವನಾಗಿರ್ತಾನೆ ತಿಮ್ಮರಾಜ ಅನ್ನೋರು.
ಪೆನುಗೊಂಡವನ್ನು ವೀರಾವೇಶದಿಂದ ಸುಲ್ತಾನರನ್ನು ಹಿಮ್ಮೆಟ್ಟಿಸಿ ಚನ್ನಪಟ್ಟಣದ ಜಗದೇವರಾಯರು ಪೆನುಗೊಂಡವನ್ನು ರಕ್ಷಿಸ್ತಾರೆ ಅಂತ ಹೇಳ್ಬೋದು. ವಿಜಯನಗರದ ಅರಸರು, ವಿಜಯನಗರದ ಶ್ರೀರಂಗರಾಯ ರಾಜರು ಈ ಇಮ್ಮಡಿ ಜಗದೇವರಾಯನಿಗೆ ಘನಗಿರಿ ರಕ್ಷಕ ಅಂತ ಬಿರುದು ಕೊಟ್ಟು ಅವರಿಗೆ ಉಡುಗೊರೆಯಾಗಿ ಮುಳುಬಾಗಲು, ಬೂದಿಹಾಳ ಮತ್ತು ಪಿರಿಯಾಪಟ್ಟಣ, ಕಾನಕಾನಹಳ್ಳಿ ಅಂದರೆ ಈಗಿನ ಕನಕಪುರ ಇಷ್ಟು ಇರುವಂತಹ ಪ್ರದೇಶಗಳ ಸುತ್ತಳತೆಯಲ್ಲಿರುವ ಹಳ್ಳಿಗಳು ಸೇರಿದಂತೆ ಹಲವಾರು ಸಾವಿರಾರು ಎಕರೆಗಳನ್ನು ಈ ಘನಗಿರಿ ರಕ್ಷಕ ಎಂದು ಬಿರುದು ಪಡೆದಿರುವಂತಹ ಜಗದೇವರಾಯನಿಗೆ ಉಡುಗೊರೆಯಾಗಿ ಕೊಡ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಕಬ್ಬಾಳ ಇತಿಹಾಸ ಎಲ್ಲಪ್ಪ ಬರ್ತದೆ ಅಂದರೆ, ಇದೇ ಜಗದೇವರಾಯ ಏನು ಮಾಡ್ತಾನೆ ಅಂತಂದರೆ, ಚನ್ನಪಟ್ಟಣ ಒಂದು ಬಯಲು ಪ್ರದೇಶ ಆಗಿರ್ತದೆ, ಯಾವುದೇ ತರಹದ ರಕ್ಷಣಾತ್ಮಕವಾಗಿ ಕಂಡುಬರೋದು ಕಷ್ಟ ಆಗಿರ್ತದೆ. ಹಾಗಾಗಿ ಸಮೀಪದಲ್ಲಿರುವಂತಹ ಯಾವುದಾದ್ರೂ ಗ್ರಾಮದಲ್ಲಿ ತನ್ನ ಮಿಲಿಟರಿ ಅಂದರೆ ಸೇನಾ ನೆಲೆಯನ್ನು ರವಾನೆ ಮಾಡಿಸ್ತಾರೆ. ಅದು ಯಾವೂರಪ್ಪ ಅಂದರೆ ಅದೇ ಕಬ್ಬಾಳು ಗ್ರಾಮಕ್ಕಾಗಿರ್ತದೆ. ಹಿಂದೆ ಏಳು ಸುತ್ತಿನ ಕೋಟೆ ಇದ್ದಂಥ ಕಾಲದಲ್ಲಿ ಈ ಸೈನ್ಯ ಆಡಳಿತ ವ್ಯವಸ್ಥೆಯನ್ನು ಕಬ್ಬಾಳು ಗ್ರಾಮಕ್ಕೆ ವರ್ಗಾಯಿಸ್ತಾರೆ ಅಂತ ಹೇಳ್ಬೋದು. ಇಲ್ಲಿನ ದುರ್ಗಮವಾದ ಪ್ರದೇಶ ಆಗಿರ್ತದೆ. ಯಾವುದೇ ಶತ್ರುಗಳು ನೇರವಾಗಿ ಆಕ್ರಮಣ ಮಾಡಲು ಅತ್ಯಂತ ಕಷ್ಟಕರವಾಗಿರುವಂಥ ಪ್ರದೇಶ ಈ ಕಬ್ಬಾಳು ದುರ್ಗ ಅಥವಾ ಕಬ್ಬಾಳು ಗ್ರಾಮ ಆಗಿರ್ತದೆ. ಹಾಗಾಗಿ ಜಗದೇವರಾಯರು ತನ್ನ ಸೇನಾ ನೆಲೆಯನ್ನು ಚನ್ನಪಟ್ಟಣದಿಂದ ಕಬ್ಬಾಳು ಗ್ರಾಮಕ್ಕೆ ರವಾನೆ ಮಾಡಿರ್ತಿರ್ತಾರೆ. ಈ ಜಗದೇವರಾಯರು ಹದಿನೈದು ವರ್ಷಗಳ ಕಾಲ ಕಬ್ಬಾಳು ಗ್ರಾಮದಲ್ಲಿ ತನ್ನ ಸೇನಾ ನೆಲೆಯನ್ನು ಇಟ್ಟಿದ್ರು ಅನ್ನೋಕ್ಕೆ ದಾಖಲೆ ಕೂಡ ಇದೆ. ಈ ಎಲ್ಲ ದಾಖಲೆಗಳನ್ನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ವೀಕ್ಷಕರೇ, ಈ ಜಗದೇವರಾಯ ಆಳ್ವಿಕೆ ಆದ ನಂತರ ಈ ಪ್ರದೇಶಗಳಿಗೆ ಮೈಸೂರು ಒಡೆಯರು ಬಲಿಷ್ಠರಾಗ್ತಾರೆ ಅಂತ ಹೇಳ್ಬೋದು. ಈ ಎಲ್ಲ ಪ್ರದೇಶಗಳು ಮೈಸೂರಿಗೆ ಸೇರ್ಕೊಳ್ತವೆ ಅಂತ ಹೇಳ್ಬೋದು. ಮುಂದೆ ಮೈಸೂರು ಒಡೆಯರ ಆಳ್ವಿಕೆ ಸಂದರ್ಭದಲ್ಲಿ, ಅದರಲ್ಲೂ ದಳವಾಯಿಗಳ ಆಳ್ವಿಕೆಯ ಸಂದರ್ಭದಲ್ಲಿ ದೇವರಾಜಯ್ಯ ಮತ್ತು ನಂಜರಾಜಯ್ಯನ ಕಾಲದಲ್ಲಿ ಈ ಕಬ್ಬಾಳು ಗ್ರಾಮವನ್ನು ಅಭಿವೃದ್ಧಿಪಡಿಸ್ತಾರೆ. ಯಾವ ರೀತಿ ಅಂದರೆ, ಕೋಟೆ ಅಂತ ಹೇಳಿದ್ನಲ್ಲ, ಆ ಕೋಟೆ ಅಷ್ಟೊತ್ತಿಗೆ ಹಾಳಾಗಿರ್ತದೆ. ಏಳು ಸುತ್ತಿನ ಕೋಟೆ ಅಂತೇಳಿ ಅದೆಲ್ಲ ನಶಿಸಿ ಹೋಗಿರ್ತದೆ. ಇದೇ ದೇವರಾಜಯ್ಯ ಮತ್ತು ನಂಜರಾಜಯ್ಯ ಏನು ಮಾಡ್ತಾರೆ ಅಂದರೆ, ಈ ಕಬ್ಬಾಳು ದುರ್ಗಮವಾದ ಕೋಟೆಯನ್ನು ಕಾರಾಗೃಹವಾಗಿ ಪರಿವರ್ತನೆ ಮಾಡ್ತಾರೆ. ಅಂದರೆ ಜೈಲಾಗಿ ಮಾಡಿಫಿಕೇಶನ್ ಮಾಡಿರ್ತಾರೆ. ನೋಡಿ, ಮೈಸೂರು ಒಡೆಯರ ನಂತರ ಈ ದಳವಾಯಿ ಆಳ್ವಿಕೆಯ ಕಾಲದಲ್ಲಿ ಈ ಕಬ್ಬಾಳು ಕೋಟೆಯನ್ನ ಕೋಟೆಯಾಗಿದ್ದದನ್ನು ಇವರು ಕಾರಾಗೃಹವನ್ನಾಗಿ ಪರಿವರ್ತನೆಗೊಳಿಸ್ತಾರೆ ಅಂತ ದಾಖಲೆ ಹೇಳುತ್ತೆ. ವೀಕ್ಷಕರೇ, ಈ ಮೈಸೂರು ಒಡೆಯರು ಜಗದೇವರಾಯರ ಸೈನ್ಯ ನೆಲವನ್ನು ಧ್ವಂಸ ಮಾಡಾಕಿ ಈ ಕೋಟೆಯನ್ನು ಕಾರಾಗೃಹವನ್ನಾಗಿ ಪರಿವರ್ತನೆಗೊಂಡಾದ ಮೇಲೆ ಇದೇ ದಳವಾಯಿಗಳು ಮೈಸೂರು ಒಡೆಯರಿಗೆ ದ್ರೋಹ ಬಗ್ದಿರ್ತಾರೆ. ಅದೇನಪ್ಪ ಅಂತಂದರೆ, ಇವರಿಗೆ ಕೊಟ್ಟಂತಹ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಹಲವಾರು ಕೃತ್ಯಗಳನ್ನು ಎಸಗಿರ್ತಾರೆ ಅಂತ ಹೇಳ್ಬೋದು.
ಇದರ ಬಗ್ಗೆ ಮನಗಂಡಂತಹ ಮೈಸೂರು ದೇಶಕ್ಕೆ ಹದಿನೇಳನೇ ರಾಜನಾಗಿದ್ದಂತಹ ಏಳನೇ ಚಾಮರಾಜ ಒಡೆಯರವರ ಗಮನಕ್ಕೆ ಇದು ಬರ್ತದೆ. ಏಳನೇ ಚಾಮರಾಜ ಒಡೆಯರು ಧರ್ಮಿಷ್ಠರಾಗಿರ್ತಾರೆ, ದೈವಭಕ್ತರಾಗಿರ್ತಾರೆ, ಬಹುಬೇಗ ಮತ್ತೊಬ್ಬರನ್ನು ನಂಬ್ತಾರೆ ಅಂತ ಹೇಳ್ಬೋದು. ಈ ನಂಬಿಕೆಯನ್ನು ದುರುಪಯೋಗ ಪಡಿಸಿಕೊಂಡಂತಹ ದೇವರಾಜಯ್ಯ ಮತ್ತು ನಂಜರಾಜಯ್ಯ ಮಾಡಿರುವಂಥ ಕೃತ್ಯಗಳು ಇವರ ಅರಿವಿಗೆ ಬರ್ತದೆ ಅಂತ ಹೇಳ್ಬೋದು. ಹಾಗಾಗಿ ಇವರನ್ನು ಪ್ರಧಾನಿ ಪಟ್ಟದಿಂದ ತೆಗೆದಾಕ್ಬಿಡ್ತಾರೆ ಏಳನೇ ಚಾಮರಾಜ ಒಡೆಯರು. ಇದನ್ನು ಕಂಡಂತಹ ದಳವಾಯಿಗಳು ಅವರ ಮಲತಾಯಿಯ ಬಳಿ ಹೋಗಿ ಹಲವಾರು ಸುಳ್ಳುಗಳನ್ನು ಹೇಳಿ ಅವರ ವಿಶ್ವಾಸವನ್ನು ಗಿಟ್ಟಿಸ್ಕೊಳ್ತಾರೆ ದಳವಾಯಿಗಳು. ಈ ಕಾರಣದಿಂದಾಗಿ ಮತ್ತೆ ಅವರು ಅಧಿಕಾರಕ್ಕೆ ಬರ್ತಾರೆ. ಆ ಅಧಿಕಾರದಿಂದ ಈ ಏಳನೇ ಚಾಮರಾಜ ಒಡೆಯರವರನ್ನು ಇದೇ ಕಬ್ಬಾಳು ದುರ್ಗಕ್ಕೆ ಕರ್ಕೊಂಡು ಬಂದು ಬಂಧನಕ್ಕೊಳಪಡಿಸ್ತಾರೆ. ನೋಡಿ, ಮಹಾರಾಜರನ್ನ ಈ ಕಬ್ಬಾಳು ದುರ್ಗಕ್ಕೆ, ಅದರಲ್ಲೂ ಕಾರಾಗೃಹಕ್ಕೆ ಒಳಪಡಿಸಿರುವಂತಹ ಕೃತ್ಯ ಈ ದಳವಾಯಿದಾಗಿರ್ತದೆ. ಇದನ್ನು ಕಂಡಂತಹ ಚಾಮರಾಜ ಒಡೆಯರು ಒಂದು ಶಾಪವನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಇದೇ ಕಬ್ಬಾಳು ಕಾರಾಗೃಹದ ಮೇಲೆ ಒಂದು ಶಾಪ ಕೊಡ್ತಾರೆ ಈ ದಳವಾಯಿಗಳಿಗೆ. ಅದೇನಪ್ಪ ಅಂತಂದ್ರೆ, ನಾನು ನಿಮ್ಮನ್ನು ನಂಬಿದ್ದೆ ಸಂಪೂರ್ಣವಾಗಿ, ಆದರೆ ನೀವು ನನ್ನ ನಂಬಿಕೆಯ ಅರ್ಹರನ್ನು ಕಳೆದುಕೊಂಡಿದ್ದೀರಾ, ಹಾಗಾಗಿ ನಿಮ್ಮ ವಂಶಸ್ಥರಿಗೆ ಕೆಟ್ಟದಾಗಲಿ ಅಥವಾ ನಿಮ್ಮ ವಂಶ ನಿರ್ನಾಮವಾಗಲಿ ಅಂದ್ಬಿಟ್ಟು ಇದೇ ಏಳನೇ ಚಾಮರಾಜ ಒಡೆಯರು ಶಾಪ ಕೊಡ್ತಾರೆ ಅಂತ ಹೇಳ್ಬೋದು. ಇದ್ರ ದಾಖಲೆನೂ ಕೂಡ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹೀಗೆ ಮೈಸೂರು ಅರಸರಾಗಿದ್ದಂತಹ ಏಳನೇ ಚಾಮರಾಜ ಒಡೆಯರು ಇದೇ ಕಬ್ಬಾಳು ದುರ್ಗದಲ್ಲಿ ಮರಣ ಹೊಂದ್ತಾರೆ ಅಂತ ಹೇಳ್ಬೋದು. ಅದೇ ಬಂಧನಕ್ಕೊಳಪಟ್ಟಿದ್ದ ಸಂದರ್ಭದಲ್ಲಿ ಮರಣ ಅಪ್ತಾರೆ ಅಂತ ಇತಿಹಾಸ ಕಂಡು ಬರ್ತದೆ. ಇದೆಲ್ಲ ಪಕ್ಕಕ್ಕಿಟ್ರೆ ಇದೇ ಕಬ್ಬಾಳು ಗ್ರಾಮದಲ್ಲಿ ಪ್ರಮುಖವಾಗಿ ಎರಡು ಶಾಸನಗಳು ಸಿಗ್ತವೆ. ಅದು ಯಾವುದಪ್ಪ ಅಂದರೆ, ಒಂದು ಹೊಯ್ಸಳರ ಕಾಲಕ್ಕೆ ಸಂಬಂಧಿಸಿದಾದರೆ ಇನ್ನೊಂದು ವಿಜಯನಗರ ಕಾಲಕ್ಕೆ ಸಂಬಂಧಿಸಿದ್ದು ಅಂತ ಹೇಳ್ಬೋದು. ವೀಕ್ಷಕರೇ, ಆ ಶಾಸನದಲ್ಲಿ ಏನಿದೆಯಪ್ಪ ಅಂತಂದರೆ, ಕಬ್ಬಾಳು ಗ್ರಾಮವನ್ನು ಆಳ್ತಿದ್ದಂತಹ ಒಂದು ಚಿಕ್ಕ ಕುಟುಂಬ, ಅಂದರೆ ಆ ಹಳ್ಳಿನ ನೋಡ್ಕೊಳ್ತಾ ಇದ್ದ ಒಬ್ಬ ಮುಖ್ಯಸ್ಥನ ಮಗ ಓ ಸಂತೆಯಿಂದ ಹೋಗಿ ಬರ್ತಾ ಇರ್ತಾನೆ. ಆ ಸಂತೆಯಿಂದ ಹೋಗಿ ಬರಬೇಕಾದಾಗ ಕಳ್ಳರು ಅವನಿಗೆ ಎದುರಾಗಿ ಅವ್ರ ಜೊತೆ ಹೋರಾಡಿ ಪ್ರಾಣ ಬಿಟ್ಬಿಟ್ಟ ಅಂದ್ಬಿಟ್ಟು ಒಂದು ಶಾಸನ ಸಿಗ್ತದೆ. ಅದು ಹೊಯ್ಸಳರ ಕಾಲದ್ದು ಅಂತ ಹೇಳ್ಬೋದು. ಇನ್ನೊಂದು ಶಾಸನ ಸಿಗ್ತದೆ, ಅದನ್ನು ಕೂಡ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದೆಲ್ಲ ಸರಿಸಿದ್ ನೋಡಿದರೆ ಕಬ್ಬಾಳು ಗ್ರಾಮ ಜನಪದ ಇತಿಹಾಸ ಇನ್ನೊಂದು ಕಡೆ ಹೇಳ್ತದೆ. ಅದೇನಪ್ಪ ಅಂದರೆ, ಇದೇ ಕಬ್ಬಾಳು ಗ್ರಾಮದಲ್ಲಿ ತಮಿಳುನಾಡಿಂದ ಬಂದಂತಹ ಒಬ್ಬ ಅಧಿದೇವತೆ, ಶಕ್ತಿ ದೇವತೆ ಆಗಿರುವಂತಹ kabhalamma ಎಂಬುವರು ಈ ಗ್ರಾಮದಲ್ಲಿ ನೆಲೆಸಿದ್ದು, ಈ ಗ್ರಾಮದ ಹಲವಾರು ಸುತ್ತ ನಲವತ್ತೆಂಟು ಹಳ್ಳಿಗಳಿಗೆ ಈ ದೇವತೆ ಅಧಿದೇವತೆಯಾಗಿ, ರಾಮನಗರ ಜಿಲ್ಲೆಗೆ ಅಧಿದೇವತೆಯಾಗಿ, ಶಕ್ತಿ ದೇವತೆಯಾಗಿ, ಶಕ್ತಿ ಪ್ರದಾಯಿನಿಯಾಗಿ ವರಗಳನ್ನು ಕರುಣಿಸ್ತಾಳೆ ಅಂತ ಜನರ ನಂಬಿಕೆಯಾಗಿದೆ. ಕಬ್ಬಾಳು ಗ್ರಾಮ ಯಾತ್ರಾ ಸ್ಥಳವಾಗಿ ಕಂಡುಬರುತ್ತಿದ್ದು ಅದ್ಭುತವಾಗಿರುವಂತಹ ಒಂದು ಚಾರಣದ ಪ್ರದೇಶ ಅಂತಲೂ ಕೂಡ ಹೇಳ್ಬೋದು. ಹಲವಾರು ಪ್ರವಾಸಿಗರು ಕಬ್ಬಾಳು ಗ್ರಾಮಕ್ಕೆ ಬಂದು ಹೋಗ್ತಾ ಇದ್ದಾರೆ. ಜನರು ಈ ದೇವತೆಯನ್ನು ಹಲವಾರು ನಂಬಿಕೆಗಳಿಂದ ಪೂಜೆ ಮಾಡ್ತಾರೆ ಅಂತ ಹೇಳ್ಬೋದು. ಇದೇ ಕಬ್ಬಾಳು ಗ್ರಾಮದಲ್ಲಿ ಒಬ್ಬ ಕಳ್ಳ ಏನು ಮಾಡ್ತಾನೆ ಅಂದರೆ, ತಾನು ಕದ್ದಂತಹ ಹಣ ಮತ್ತು ಒಡವೆಯನ್ನು ಕದ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಪ್ರದೇಶದಲ್ಲಿ ಇದ್ದಂತಹ ಜನರು ಅವನನ್ನು ಅಟ್ಟಿಸ್ಕೊಂಡು ಕಬ್ಬಾಳು ಬೆಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ಬೋದು. ಆ ಕಳ್ಳ ಏನು ಮಾಡ್ತಾನೆ ಅಂತಂದರೆ, ಅದೇ ಗ್ರಾಮದಲ್ಲಿರುವಂತಹ ತಾಯಿ ಕಬ್ಬಾಳಮ್ಮನನ್ನು ನೆನೆಸ್ಕೊಂಡು ಮೇಲಿಂದ ಜಿಗಿದು ಬಿಡ್ತಾನಂತೆ. ಏನಂತಾನಪ್ಪ ಅಂತಂದರೆ, ನಾನು ಕದ್ದಿರುವಂಥ ಹಣವನ್ನು ವಾಪಸ್ ತಂದು ಇಡ್ತೀನಿ, ಅದಲ್ದೇ ನಿನಗೆ ಭಕ್ತನಾಗಿರ್ತೀನಿ, ಅದಲ್ದೇ ನಾನು ದುಡಿದು ಕಷ್ಟಪಟ್ಟು ದುಡಿದಿರುವಂಥ ಹಣದಲ್ಲಿ ನಿನಗೆ ಕಿರೀಟ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಹರಕೆ ಕಟ್ಕೊಂಡು ಮೇಲಿಂದ ಬಿದೋಗ್ತಾನಂತೆ, ನನ್ನ ಬದುಕಿಸು ಅಂತ. ತಾಯಿ kabhalamma ಏನು ಮಾಡ್ತಾಳೆ ಅಂತಂದರೆ, ಕಳ್ಳರಿಗೂ ಕೂಡ ಸಹಾಯ ಮಾಡಿ ಅವನನ್ನು ಬದುಕಿಸ್ತಾರೆ. ಕಳ್ಳನಿಗೆ ಒಳ್ಳೆಯ ಸನ್ಮಾರ್ಗ ತೋರಿಸುತ್ತಾ ಸರ್ವರನ್ನೂ ಸನ್ಮಾರ್ಗದಲ್ಲಿ ನಡೆಯುವಂಥ ಬುದ್ಧಿವಾದ ಹೇಳ್ತಾಳೆ ಅಂದ್ಬಿಟ್ಟು ಇಲ್ಲಿರುವ ಜನರ ನಂಬಿಕೆಯಾಗಿದೆ. ವೀಕ್ಷಕರೇ, ಒಂದು ದಿನದಲ್ಲಿ ಹೋಗಿ ಬರುವಂತಹ ಈ ಕಬ್ಬಾಳು ದುರ್ಗ ಅಥವಾ ಕಬ್ಬಾಳಮ್ಮನ ಕ್ಷೇತ್ರ ಏನಿದೆ ಬಹಳ ಶಕ್ತಿಯುತವಾಗಿದೆ ಅಂತ ದೈವ ಭಕ್ತರಿಗೆ ಹೇಳೋದಾದರೆ, ಈಗಿನ ಯುವಕರಿಗೆ ಏನು ಹೇಳ್ಬೋದು ಅಂದರೆ, ನಿಮ್ಮ ಮೈಯಲ್ಲಿ ಎಷ್ಟು ಶಕ್ತಿ ಇದೆ ನೋಡಿಕೊಳ್ಳಲು ಕಬ್ಬಾಳು ದುರ್ಗವನ್ನು ಹತ್ತು ನೋಡಿ ಅಂತ ಹೇಳ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದೆ ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ ನನಗಿರಲಿ ಅಂತ ಹೇಳ್ತಾ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.